ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಈ ಲಾಗ್ನ ಈವ್ನಿಂಗ್ದಿಂದ ಸ್ಟಾರ್ಟ್ ಮಾಡತ್ತೀನು. ಮೊನ್ನೆ ರಿಷಿನ್ birthday ಇತ್ತು, ಅವತ್ತು ಇದನ್ನು ಲಾಗ್ನ ಎಡಿಟ್ ಮಾಡಿ ಬಿಡೋದಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಈ ವ್ಲಾಗ್ನ ಅಪ್ಲೋಡ್ ಮಾಡತ್ತೀನು. ಎಲ್ಲರೂ ವಿಡಿಯೋನ ಪೂರ್ತಿ ನೋಡ್ರಿ ಮತ್ತು ಲೈಕ ಶೇರ ಕಮೆಂಟ್ ಮಾಡಿರಿ. ಇಲ್ಲಿ ರಿಷಿನ್ ಬರ್ತಡೇಗೆ ಸಂಜೆಗೆ ಪ್ರಿಪ್ರೇಷನ್ ಎಲ್ಲ ಸ್ಟಾರ್ಟ್ ಮಾಡತ್ತಿದ್ದು ನಾವು. ಸ್ವಲ್ಪ ಲೇಟಾಗಿತ್ತು, ಯಾಕಂದ್ರೆ ಇದು ಮನ್ಯಾಗಿನವ್ರು ನಾವು ಅಷ್ಟೇ ಎಲ್ಲರೂ ಸೆಲೆಬ್ರೇಷನ್ ಮಾಡತ್ತಿದ್ದು. ಹಾಗಾಗಿ ಹೊರಗಿನವ್ರನ್ನ ಯಾರನ್ನ ಇನ್ವೈಟ್ ಮಾಡಿರಲಿಲ್ಲ. ಹಾಗಾಗಿ ತಡ ಆದರೂ ಪರವಾಗಿಲ್ಲ ಅಂತಂದು ಈವ್ನಿಂಗ ನಾನು ಮತ್ತು ಸುಪ್ರಿಯಾ ಹುಡುಗರೆಲ್ಲ ಸ್ಕೂಲ್ದಿಂದ ಬಂದ ನಂತರನ ಸ್ಟಾರ್ಟ್ ಮಾಡಿದ್ದು ಪ್ರಿಪ್ರೇಷನ. ಇಲ್ಲಿ ಅನ್ನ ಸ್ವಲ್ಪ ಡೆಕೋರೇಷನ್ ಮಾಡತ್ತಿದ್ದ ಮತ್ತು ನಾವು ಅವನಿಗೆ ಹೆಲ್ಪ್ ಮಾಡತ್ತಿದ್ದು. ನಾವಿಲ್ಲಿ ಎಲ್ಲರೂ ಬರ್ತಡೇದ ಪ್ರಿಪ್ರೇಷನ್ ಮಾಡತ್ತೀರ. ರಿಷಿ ಮಾತ್ರ ಅವನ birthday ಇದ್ರೂ ಅವ ಹೋಮ್ವರ್ಕ್ ಮಾಡೋದ್ರಾಗ ಬ್ಯುಸಿ ಇದ್ದ. Because ಅವ್ನ ಸ್ಕೂಲ್ನಾಗ ಜರ ಸ್ಟ್ರಿಕ್ಟ್ ಇದ್ದಾರು. ಅವತ್ತಿನ ಹೋಮ್ವರ್ಕ್ ಏನಾದರೂ ಮಾಡ್ಕೊಂಬರಲಿಲ್ಲ ಅಂದ್ರೆ ಸ್ವಲ್ಪ ಬೈತಾರು ಮತ್ತು ಬಡಿತಾರು. ಹಾಗಾಗಿ ಅವ್ನು ಫಸ್ಟ್ ಹೋಮ್ವರ್ಕ್ ಮುಗಿಸ್ತೀನು, ನೀವೆಲ್ಲ ಮಾಡಿರಿ ಪ್ರಿಪ್ರೇಷನ್ ಅಂತಂದು ಅಲ್ಲೇ ಒಳಗೆ ರೂಮ್ದಾಗ ಕುಂತು ಮಾಡೋದಕ್ಕೂ ಅವ್ನಿಗೆ ಸ್ವಲ್ಪ ಇದನ್ನು ಬೇಜಾರು. ಯಾಕಂದರೆ ನಾವೆಲ್ಲ ಇಲ್ಲಿ ಬ್ಯುಸಿ ಇದ್ದು, ಹಾಗಾಗಿ ನಮ್ಮ ಜೊತೆ ಇಲ್ಲೇ ನೀವು ಏನು ಮಾಡ್ತೀರ ಅದನ್ನು ನೋಡ್ಕೊಂತು ನಿಮ್ಮ ಮಾತು ಕೇಳಿಸ್ಕೊಂತ ಇಲ್ಲೇ ಬರಿತೇನೆ ಅಂತಂದು ಬರೆಯತ್ತಿದ್ದ. ನಾವೆಲ್ಲರೂ ಬೈಯತ್ತಿದ್ದು, ಇಲ್ಲಿ ನಿನ್ನ birthday ಇದೇವು ಮಾಡತ್ತೇವು, ನೀನೇ ಎಂಜಾಯ್ ಮಾಡಾನಿಲ್ಲ, ಬರ್ಕೊಂತ ಕುಂತಿದ್ದಿ ಬಿಡ್ಲ ಅಂದ್ರೆ, ಇಲ್ಲ ನಂದು ಹೋಮ್ವರ್ಕ್ ಮುಗಿಸೇ ನಾ ಬಿಡಾವ ಅಂತಂದು ಅವ್ನ ಹೋಮ್ವರ್ಕ್ ಕಂಪ್ಲೀಟ್ ಮಾಡಿ ಈಗ ಆಟ ಆಡ್ಕೊತ ಕುಂತ. ಇಲ್ಲಿ ರಿಯಾ ಆಕಿನೂ ಫುಗ್ಗ ಊದು ಒಂದೊಂದು ಒಂದೊಂದು ಊದಿಸ್ಕೊಡ್ರಿ ನನಗೆ ಅಂತ ಅನ್ನತ್ತಿಳು. ಇದು ಮನ್ಯಾಗಿಂದನ birthday ನಾವು ಅಷ್ಟೇ ಜನ ಮಾಡತ್ತಿದ್ದು ಅಂತ ಹಂಗೆ ಸಿಂಪಲ್ಲಾಗಿ ಸ್ವಲ್ಪ birthday ಲೇಬಲ್ಲು ಮತ್ತು ಇದು ಸ್ವಲ್ಪ ಶೈನಿಂಗ್ ಇದನ್ನಷ್ಟು ತೊಗೊಂಬಂದು ಹಚ್ಚಿದ್ದು. ಇಲ್ಲಿ ನಾನು ಸುಪ್ರಿಯಾ ಇಬ್ಬರು ಚಪಾತಿ ಮಾಡತ್ತಿದ್ದು. ನಾನು ಚಪಾತಿ ಲಟ್ಟಿಸ್ಕೊಡತ್ತೀನಿ, ಸುಪ್ರಿಯಾನ ಬೇಸಾತೇಳು. ಫಸ್ಟ್ ಅಡುಗೆ ಎಲ್ಲ ಕೆಲಸ ಮುಗಿಸಿ ಆ ನಂತರ birthday celebration ಮಾಡೋಣ್ರಿ ಅಂತಂದು, ಮತ್ತು birthday ಎಲ್ಲ ಮಾಡಿ ರೆಡಿ ಆದ ನಂತರ birthday ಮಾಡಿ ಮತ್ತೆ ಅಡುಗೆ ಮಾಡೋದಕ್ಕೆ ಮನಸ್ಸು ಬರೋಂಗಿಲ್ಲ. ಹಾಗಾಗಿ ಫಸ್ಟ್ ಎಲ್ಲ ಬರ್ ಅಡುಗೆ ಕೆಲಸ ಮುಗಿಸಿ ಆ ನಂತರ ಕೇಕ್ ಕಟ್ಟಿಂಗ್ ಅದ ಮಾಡೋಣ ಅಂತಂದು ಇಲ್ಲಿ ಸವಿತಾನ ಪನ್ನೀರ್ ಮಾಡಾತಿಳು. ಆಲ್ರೆಡಿ ನಾವು ಕೆಲಸದಿಂದ ಬರೋಕ್ಕಿಂತ ಮುಂಚೆನ ಈಕಿ ಮಸಾಲೆ ರೈಸು ಮತ್ತು ಪನ್ನೀರಿಗೆ ಬೇಕಾಗಿರೋ ಗಿರ್ವಿ ಮಸಾಲೆ ಎಲ್ಲನೂ ಪ್ರಿಪ್ರೇಷನ್ ಮಾಡಿ ಇಟ್ಟಿಳು. ಓನ್ಲಿ ನನಗೆ ನಮ್ಮ ತಂಗಿಗೆ ಚಪಾತಿ ಅಷ್ಟೇ ಮಾಡಿರಿ ಅಂತಂದು ಹಿಟ್ಟಷ್ಟು ಅದನ್ನು ಕಲಸಿಟ್ಟಿಳು. ಬಂದ ನಂತರ ನಾನು ಚಪಾತಿ ಲಟ್ಸಾತೀನಿ, ಸುಪ್ರಿಯಾ ಬೇಸಾತಿಳು. ಈಗ ಸವಿತಾನ ಇಲ್ಲಿ ಪನ್ನೀರ್ಗೆ ಸ್ವಲ್ಪ ಒಗ್ಗರ್ಣೆ ಕೊಡಾತಿಳು. ಆಗ ಒಂದು ಅವರ್ನ್ಯಾಗಂದ್ರೆ ಎಲ್ಲ ಅಡ್ಗೆನೂ ಕಂಪ್ಲೀಟ್ ಆಯಿತು. ಇಲ್ಲಿ ನಾವು ಅಡುಗೆ ಎಲ್ಲ ಮುಗಿಸಿದ್ದು. ಅಷ್ಟೊತ್ತನ ಅಂದ್ರೆ ನಮ್ಮ ಅಣ್ಣ ಇಲ್ಲಿ ಮತ್ತು ಸಾನು ಹುಡುಗರೆಲ್ಲ ನಮ್ಮ ಮಮ್ಮಿ ಕೂಡಿ ಡೆಕೋರೇಷನ್ ಕೆಲಸನೂ ಮುಗಿಸಿದ್ರು. ಎಲ್ಲ ಬಲೂನ್ ಅದ ಹಚ್ಚಿ ಸ್ವಲ್ಪ ಅಷ್ಟೇ ಸಿಂಪಲ್ಲಾಗಿ ಗ್ರ್ಯಾಂಡಾಗಿ ಕಾಣೋ ಥರ ರೆಡಿ ಮಾಡಿದರು.
ಈಗ ಬರ್ತಡೇಕ ಕೇಕ್ ಕಟ್ ಮಾಡೋದಕ್ಕೆ ಅತ್ತಿರು ಸಾನು ಎಲ್ಲ ರೆಡಿಯಾಗಿ ಬಂದಿರು. ಮತ್ತು ಇಲ್ಲೇ ಇವರಿಬ್ಬರು ಹುಡುಗರು ಬಂದಿದ್ದಾರು, ಆರುಷ್ ಮತ್ತು ಆರೋಹಿ. ಇವರ ನಮ್ಮ ರಿಲೇಟಿವ್ಸ್ ಆಗಬೇಕು, ಗವನಾಳ್ದವ್ರ, ಇಲ್ಲೇ ಬಾಡ್ಗೆ ಬಂದಿದ್ದಾರು. ಹಾಗಾಗಿ ಇವ್ರು ಹುಡುಗರ್ನಷ್ಟು ಇನ್ವೈಟ್ ಮಾಡಿದ್ದು, ಅವರು ಇಬ್ಬರು ಬಂದಿರು. ಮತ್ತೀಗ ಎಲ್ಲನೂ ನಮ್ಮ ಅಡುಗೆನೂ ಎಲ್ಲ ರೆಡಿಯಾಗಿತ್ತು. ಹಾಗಾಗಿ ಈ ಕೇಕ್ ಕಟ್ ಮಾಡೋಣ ಅಂತಂದು ಕೇಕ್ ಕಟ್ ಮಾಡೋದಕ್ಕೆಲ್ಲ ಪ್ರಿಪ್ರೇಷನ್ ಮಾಡತ್ತಿದ್ದು. ಸವಿತಾ ಇಲ್ಲಿ ಆರತಿ ಎಲ್ಲ ರೆಡಿ ಮಾಡತ್ತಾಳು. ಮತ್ತು ಅಣ್ಣ ಈಗ ಕೇಕ್ ಓಪನ್ ಮಾಡಿದ. ರಿಷಿ ಹುಟ್ಟಿದಾಗಿಂದನೂ ಅವನ ಕೇಕನ್ನು ನಮ್ಮ ಮಮ್ಮಿ ಪಪ್ಪ ಅಂದ್ರೆ ರಿಷಿಗಳ ಆಯಿ ಅಜ್ಜನ ಕಡೆ ಅವರಿಬ್ಬರು ಕೂಡ್ಸೆ ರಿಷಿಯಿಂದ ಕೇಕ್ ಕಟ್ ಮಾಡಿಸ್ತಾರು. ಈ ವರ್ಷ ನಮ್ಮ ಮಮ್ಮಿ ಪಪ್ಪ ಇಬ್ಬರು ಅವರಿಬ್ರಿಗೆ ಫೋರ್ಸ್ ಮಾಡಿದ್ರು, ಇಷ್ಟು ವರ್ಷದಾಗ ನಾವೇ ಕಟ್ ಮಾಡ್ತೀವಿ ಅವರಿಬ್ಬರನ್ನು ಹಿಡ್ಕೊಂಡು, ನೀವು ಒಂದು ವರ್ಷವೂ ಇಬ್ಬರು ಕಟ್ ಮಾಡಿಲ್ಲ, ಹಾಗಾಗಿ ಸೊ ಈ ವರ್ಷ ನೀವಿಬ್ರನ್ನ ಅವ್ರ ಜೊತೆ ಕುಂತು ಕಟ್ ಮಾಡಿಸ್ರಿ ಅಂತ ಮಮ್ಮಿ ಪಪ್ಪ ಇಬ್ಬರು ಫೋರ್ಸ್ ಮಾಡಿದರು. ಹಾಗಾಗಿ ಈ ಸಲ ಅಣ್ಣ ಮತ್ತು ರಿಷಿ, ಸವಿತಾ, ರಿಯಾ ಅವರೆಲ್ಲ ಕೂಡಿ ಕೇಕ್ ಮಾಡಿ ಕಟ್ ಮಾಡಿದರು. ಇಲ್ಲ ಆಯ್ತಂದ್ರೆ ವರ್ಷ ಮಮ್ಮಿ ಪಪ್ಪನ ಜೊತೆನ ಕೂಡಿಸಿ ಕೇಕ್ ಕಟ್ ಮಾಡಿಸ್ತಿದ್ರು. ಈಗ ಎಲ್ಲರೂ ಒಬ್ಬೊಬ್ರು ಬಂದು ಆರತಿ ಮಾಡತ್ತಿದ್ರು. ರಿಷಿನ ಬರ್ತಡೇ ಐತಿ, ಹಂಗೆ ರಿಯಾನು ಆ ಕೇಕ್ ನೋಡಿ ಕೇಕ್ ಕಟ್ ಮಾಡೋ ಸಲುವಾಗಿ ಆಕೆ ಬಾಜು ಕುಂತೇಳು, ಹಾಗಾಗಿ ಆಕೆಗೂ ಆರತಿ ಮಾಡತ್ತಿದ್ದು. ಇಲ್ಲಿ ಸಾನು ಮತ್ತು ಆಕೆ ಫ್ರೆಂಡ ಇಲ್ಲಿ ಕುಂತು ಫೋಟೋ ತಕ್ಕೊಳತ್ತಿರು. ಮತ್ತು ಇಲ್ಲಿ ರಿಯಾ ನಂಗೆ ಹೇಳತ್ತಿಳು, ಅತ್ತಿ ನನಗೂ ಆರತಿ ಮಾಡು, ಅನ್ನಾಗಷ್ಟೇ ಯಾಕೆ ಮಾಡಾತಿ ಅಂತಂದು ಆವಾಜ್ ಹಾಕತ್ತಿಳು. ರಿಷಿನ ತಿಕ್ಕನು ರಿಯಾ ಸ್ವಲ್ಪ ಮನ್ಯಾಗ ಜೋರ ಜಾಸ್ತಿ ಮಾತಾಡ್ತಾಳು. ಈಗ ಸಾನು ಅವ್ರ ಫ್ರೆಂಡ ರಿಷಿ ರಿಯಾ ಅಂದ ಎಲ್ಲಾರ್ದು ಕೂಡಿಸಿ ಫೋಟೋ ತೆಗಿಯೋಣ ಅಂತಂದು ಆಚೆ ಕಡೆ ಈಚೆ ಕಡೆ ಎಲ್ಲ ಕುರ್ಚಿ ಸೈಡ್ ಕುಣಿಸಿ ಫೋಟೋ ತೆಗಿಯತ್ತಿದ್ದು. ರಿಷಿಗೆ ಸ್ವಲ್ಪ ಸ್ಪಾರ್ಕ್ ಅಂದ್ರೆ ಭಾಳ ಅಂಜಿಕೆ ಮೊದ್ಲಿಂದನು. ರಿಯಾ ಮುಂದೆ ಕುಂತಿದ್ದಾಳ, ಆಕೆ ಅಂಜಂಗಿಲ್ಲ. ರಿಷಿ ನೋಡ್ರಿ ಎಷ್ಟು ಹಿಂದೆ ಕುಂತಿದ್ದಾನು, ಅವಂಗ ಅದು ಹಚ್ಚಿರ ಭಾಳ ಅಂಜ್ತಾನು, ಹಾಗಾಗಿ ಹಿಂದೆ ಸರಿದು ಕುಂತಿದ್ದಾನು. ರಿಯಾ ಆಕೆ ಒಟ್ಟು ಅಂಜಂಗಿಲ್ಲ, ಆಕೆ ಹಂಗೆ ಮುಂದೆ ಕುಂತಿದ್ದಾಳು.
ಈಗ ಕೇಕ್ ಕಟ್ಟಿಂಗ್ ಅದ ಎಲ್ಲ ಆಯಿತು. ಒಬ್ಬೊಬ್ಬರ ಬಂದ ಕೇಕ್ ತಿನ್ನಿಸಿ ಫೋಟೋ ತಕ್ಕೊಳತ್ತಿದ್ದು. ನಮ್ಮ ಮನ್ಯಾಗ ಹುಡುಗರ್ಗೆ ಬರ್ತಡೇ ಅಂದ್ರೆ ಭಾಳ ಇಷ್ಟ. ರಿಷಿಗೆ ಮತ್ತು ಸಾನುಗ. ಇವ್ರ ಬರ್ತಡೇ ಬರೋದನ್ನ ಇಯರ್ ಎಂಡಿಗೆ, ಮತ್ತು ನೆಕ್ಸ್ಟ್ ಇದನ್ನಂದ್ರೆ ಹೊಸ ವರ್ಷ ಬಂದಿರ್ತೈತಿ. ಹೊಸ ವರ್ಷ ಹೊಸ ಹಬ್ಬ ಅಂತ ಸ್ಟಾರ್ಟ್ ಆಗೈತಿ ಅನ್ಗುಡ್ದ ಇವ್ರು ಇಬ್ಬರು ಸ್ಟಾರ್ಟ್ ಮಾಡ್ತಾರು. ಅತ್ತಿ ನಮ್ಮ ಬರ್ತಡೇ ಯಾವಾಗ, ಮಮ್ಮಿ ಬರ್ತಡೇ ಯಾವಾಗ ಅಂತ ಅನ್ಕೊಂತ ಕುಂತಾರು. ನಾವೀಗ ಮೊನ್ನೆರೇ ಮಾಡೇವಿ ಬರ್ತಡೇ. ಲಘು ಲಘು ಬರಬಾರ್ದು, ಲಘು ಲಘು ಬಂತಂದ್ರೆ ನೀವು ದೊಡ್ಡವ್ರು ಆಗ್ತೀರಿ ಅಂತ ಹೇಳ್ತೇವೆ. ಆದರೂ ಇವ್ರು ಕೇಳಂಗಿಲ್ಲ. ಇಲ್ಲಿ ನಮಗೆ ಬರ್ತಡೇ ಲಘು ಬೇಕು, ಲಘು ಬರಬೇಕು ಅಂತಾರು. ನಾವಂತೀವಿ ಲಘು ಬಂತಂದ್ರೆ ನೀವು ದೊಡ್ಡವ್ರು ಆಗ್ತೀರಿ, ನಮಗೂ ಏಜ್ ಆದಂಗೆ ಅನ್ನಿಸ್ತೈತಿ, ಏಜ್ ಆಗತ್ತವಂತ ಅನ್ನಿಸ್ತೈತಿ, ನೀವು ಇಷ್ಟ ಸಣ್ಣವ್ರಿದ್ರನ ಚಲೋ ಅಂತ ಅಂತೇವಿ. ಬಟ್ ಏನು ಮಾಡೋಕ್ಕಾಗಂಗಿಲ್ಲ, life should be go on. ಹಾಗಾಗಿ ಇರೋ ಮೂಮೆಂಟ್ಗಳನ್ನು ಮತ್ತು ಈ ಥರದ ಸಂದರ್ಭಗಳನ್ನು ಎಲ್ಲ ನಾವು ಎಂಜಾಯ್ ಮಾಡಬೇಕು. ಈ ಮೆಮೊರಿಗಳನ್ನು ಎಲ್ಲ ಕ್ಯಾಪ್ಚರ್ ಮಾಡಿ ಇಟ್ಕೋಬೇಕು. ಯಾಕಂದ್ರೆ ಹುಡುಗರು ಪ್ರತಿ ವರ್ಷ ವರ್ಷ ಬೆಳೀತಾ ಬೆಳೀತಾ ಅವ್ರು ಹೆಂಗೆ ದೊಡ್ಡವ್ರಾಗ್ತಾರೋ ಅನ್ನೋದನ್ನು ಗೊತ್ತಾಗಂಗಿಲ್ಲ. ಹಾಗಾಗಿ ಪ್ರತಿಯೊಂದು ಮೂಮೆಂಟ್ನ ಎಂಜಾಯ್ ಮಾಡಿ ಮತ್ತು ಮೆಮೊರೇಬಲ್ ಆಗಿ ಇಟ್ಕೋಬೇಕು. ಇಲ್ಲಿ ರಿಷಿಗೆ ರಿಯಾ ಸ್ವಲ್ಪ ಫೋಟೋ ತಕ್ಕೋಬೇಕಾದ್ರೆ ಕಣ್ಣಿಗೆ ಚಾಕು ಚುಚ್ಚಿದ್ಲು. Thank god ಅದು ಕಣ್ಣಿಗೇನು ಹತ್ತಲಿಲ್ಲ, ಸೈಡಿಗೆ ಸ್ವಲ್ಪ ಚುಚ್ಚಿಳು, ಅಷ್ಟೊಂದು ಜೋರೇನು ಚುಚ್ಚಿರಲಿಲ್ಲ, ಸ್ವಲ್ಪ ಹತ್ತಿತ್ತು. ಆದರೂ ಇವು ಸಣ್ಣ ಹುಡುಗರೆಲ್ಲ ಏನಾದರೂ ಜ್ವರ ಆದ್ರೂ ಅಳೋದು ಕರೆಯೋದು ಮಾಡ್ತಾರೆ. ಸ್ವಲ್ಪ ಅಳಾಕೆ ಹಿಡ್ದಿದ್ದ. ಈ ಕಡೆ ಆಕಿನೂ ಸಣ್ಣಾಕಿ, ಆಕಿಗೂ ಏನು ಅನ್ನಕ್ಕೆ ಅವಳು ಬೇಕಂತ ಏನು ಮಾಡಿರಲಿಲ್ಲ, ಬೈ ಚಾನ್ಸ್ ಏನೋ ಮಾಡಕ್ಕೆ ಹೋಗಿ ಅವನ ಕಣ್ಣಿನ ಹತ್ತಿರ ಸ್ವಲ್ಪ ಚುಚ್ಚಿದ್ಲು. ಇಲ್ಲಿ ಅಣ್ಣ ರಿಷಿಗೆ ವಿಡಿಯೋ ಗೇಮ ಗಿಫ್ಟ್ ಕೊಟ್ಟಿದ್ದ. ಅದನ್ನು ಆಕಿಗೆ ಅವನಿಗೆ ಕೊಡ್ಗುಡ್ದ ಈಕೆ ಅಳಾಕೆ ಹಿಡಿದಳು, ಈಕಿಗೆ ಕೊಡ್ಗುಡ್ದ ಅವ ಅಳಾತಿದ್ದ. ಈಕಿ ಅದು ಗೇಮ್ ಆಡೋಕ್ಕೆಲ್ಲ ಬಿಡೋಕ್ಕೆಲ್ಲ, ಆದರೆ ಏನೈತಿ ಅದು ಏನು ತಂದಿದ್ದಾರೆ ಅದನ್ನು ಕೈಯಾಗ ಹಿಡ್ಕೊಂಡು ಕೊಂಡಾಕಿ ಆಕಿ ಒಟ್ಟು ರಿಷಿಗೆ ಕೊಡವಾಳಾಗಿಳು. ಹೆಂಗೋ ಹೆಂಗೋ ಮಾಡಿ ರಿಷಿ ಕಡೆ ಕೊಟ್ಟು ಅವನ ಆ ಕಡೆ ಅಂಗಡ್ಯಾಗ ಕುಣಿಸ್ಬಿಟ್ಟು ಈಗ ಎಲ್ಲ ಕೇಕ್ ಕಟ್ಟಿಂಗ್ ಆಗಿ ಕೇಕ್ ಎಲ್ಲರೂ ತಿಂದಾದ ನಂತರ ಇನ್ನು ಊಟ ಮಾಡೋಣ್ರಿ ಅಂತಂದು ಊಟಕ್ಕೆಲ್ಲ ರೆಡಿ ಮಾಡತ್ತಿದ್ದು. ಸವಿತಾ ಆಲ್ರೆಡಿ ನಾವು ಬರೋಕ್ಕಿಂತ ಮುಂಚೆನೇ ಮಸಾಲೆ ಅನ್ನ ರೆಡಿ ಮಾಡಿಳು. ಮತ್ತು ನಾವು ಬಂದಮೇಲೆ ಚಪಾತಿ ಮತ್ತು ಪಾಲಕ್ ಪನ್ನೀರ್ ಅಷ್ಟು ಮಾಡಿದ್ದು. ಇಲ್ಲಿ ರಿಯಾ ಬಂದುಬಿಟ್ಟು ಅವ್ರ ಮಮ್ಮಿಗೆ ಹೇಳತ್ತಾಳು, ನನಗೆ ಅಣ್ಣನ ಕಡೆಯಿಂದ ಇಸಿದು ಕೊಡು, ಅದನ್ನು ಅದನ್ನು ಇಸಿದು ಕೊಡು ಅಂತ ಹೇಳತ್ತಿಳು ಗಿಫ್ಟ್ನ. ಹಾಂ ಕೊಡೋನ್ ಇಸಿದು ಕೊಡ್ತೀನಿ ತಡಿ ಸ್ವಲ್ಪ ಅಂತಂದು ಆಕೆಗೆ ರಂಸಾತಿದ್ದು. ಮಮ್ ತಿಂತಿ ಏನ ಇದನ್ನು ತಿಂತಿ ಅಂತ ಆಕಿಗೆ ತೋರ್ಸತ್ತಿದ್ದು. ಆಕೆ ನನಗೆ ಇದು ಯಾವುದೂ ಬೇಡ, ಅಣ್ಣನ ಕೈಯಾಗ ಅದು ವಿಡಿಯೋ ಗೇಮ್ ಐತಿ ಅದನ್ನ ಕೊಡ್ರಿ ಅಂತಂದು ಸ್ವಲ್ಪ ಹಠ ಮಾಡತ್ತಿಳು. ಅವ್ರ ಅಣ್ಣ ಅದನ್ನು ತೊಗೊಂಡು ಅಂಗಡ್ಯಾಗ ಕುಂತಿದ್ದ. ಹಾಗಾಗಿ ಈಗ ನನಗೆ ಡ್ರೆಸ್ ಚೇಂಜ್ ಮಾಡಿರಿ ನಾನು ಹೋಗ್ತೇನು ಅಂತಂದು ಈಗ ಡ್ರೆಸ್ ಚೇಂಜ್ ಮಾಡಿ ಮನ್ಯಾಗೆಲ್ಲ ಅವ್ರ ಅಣ್ಣನ ಹುಡ್ಕ್ಯಾಡಿಳು. ಅವ್ರ ಅಣ್ಣ ಕಾಣ್ದಾರ್ಕ ಈಕಿನೂ ಈಗ ಅಂಗಡಿ ಕಡೆ ಹೊಂಟಳು. ಈಗ ಫಸ್ಟ್ ನಾವು ಪಪ್ಪಾಗ ಊಟಕ್ಕೆ ಹಾಕಿಕೊಟ್ಟು ಪಪ್ಪ ಊಟ ಮಾಡಿ ಅವ್ರ ಅಂಗಡ್ಯಾಗ ಹೋಗಿ ಕುಂತ್ರಂದ್ರೆ ಅನ್ನ ಬರ್ತಾನು. ಅನ್ನ, ನಾವು, ಅತ್ತಿರು, ಮಮ್ಮಿ ಎಲ್ಲರೂ ಕೂಡಿ ಊಟ ಮಾಡಕ್ಕೆ ಬರ್ತೈತಿ ಅಂತಂದು ಫಸ್ಟ್ ಪಪ್ಪಾಗ ಊಟಕ್ಕೆ ಹಾಕಿಕೊಟ್ಟು, ಪಪ್ಪಂದ ಊಟ ಆಗಿ ಪಪ್ಪ ಅಂಗಡಿಗೆ ಹೋದ, ಅನ್ನದ ಬಂದ. ಈಗ ಸ್ವಲ್ಪ ನಾವು ಆಗಲೇ ಯಾರೂ ಫೋಟೋ ತಕ್ಕೊಂಡಿರಲಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಫೋಟೋ ತಕ್ಕೊಂಡು ಈಗ ಎಲ್ಲರೂ ಕೂಡಿ ಊಟ ಮಾಡತ್ತಿದ್ದು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ.
ಗುರುವಾರ ಶುಕ್ರವಾರ ಒಂದು ನಡೀತಂತ ಇವ ನಿಮ್ ತಮ್ಮ ಬಂದಿದ್ದ ಶಂಕರ್ ಗೊತ್ತಾಗೈತೆ.
ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. I hope ನಿಮಗೆ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರನ್ನೂ ನೆಕ್ಸ್ಟ್ ವ್ಲಾಗ್ನಲ್ಲಿ ಭೇಟಿ ಆಗ್ತೀನಿ.
ಅವೇನವ
ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.